Hi guys, welcome back to Food and Fun YouTube channel. ಇವತ್ತು ಇಲ್ಲಿ ನೋಡಿ ಪ್ರಾನ್ಸ್ ಗೀ ರೋಸ್ಟ್ ಮಾಡಿದ್ದೇವೆ. ಇವತ್ತು ಪ್ರಾನ್ಸ್ ಗೀ ರೋಸ್ಟನ್ನು ಹೇಗೆ ಮಾಡೋದು ಅಂತ ಹೇಳಿಕೊಡ್ತೇವೆ. ನಾವು ಈ ರೀತಿ ಮಾಡೋದು, ಮತ್ತು ನಿಮ್ಗೆ ಯಾವ ರೀತಿಯಲ್ಲಿ ಮಾಡ್ತೀರಿ ಅಂತ ಗೊತ್ತಿಲ್ಲ, ನಾವು ಮಾಡೋ ರೀತಿ ಹೇಗೆ ಅಂತ ಹೇಳಿಕೊಡ್ತೇವೆ. ಇದು ನೋಡಿ ಪ್ರಾನ್ಸ್ ಮೊದಲು ನೋಡುವಾಗ ಎಷ್ಟು ಜಾಸ್ತಿ ಕಾಣ್ತಿತ್ತು ನೋಡಿ, ಇಷ್ಟಿತ್ತು. ಅದನ್ನು ಮಾತ್ರ ಕ್ಲೀನ್ ಮಾಡಿದಾಗ ನೋಡಿ ಅದರದ್ದು ಸಿಪ್ಪೆ ಜಾಸ್ತಿ ಇರ್ತದೆ, ಸಿಕ್ಕಿದ್ದು ಮಾತ್ರ ಇಷ್ಟೇ ನೋಡಿ. ಅದರದ್ದು ಸಿಪ್ಪೆ ನೋಡಿ ಎಷ್ಟಿದೆ ಅಂತ ನೋಡಿ. ನೋಡುವಾಗ ತುಂಬ ಇದೆ ಅಂತ ಅನಿಸ್ತದೆ ನಮಗೆ, ಆದರೆ ಅದನ್ನು ಕ್ಲೀನ್ ಮಾಡಿದಾಗ ಸಿಗುದು ಇಷ್ಟೇ ಸ್ವಲ್ಪ. ನೆಕ್ಸ್ಟ್ ನಾವು ಮೆಣಸಿನ ಹುಡಿಯನ್ನು ಹಾಕಿ ಒಂದು ಪ್ಲೇಟಿಗೆ ಸ್ವಲ್ಪ ಅದಕ್ಕೆ ಅರಶಿನ, ಆಮೇಲೆ ಸ್ವಲ್ಪ ಗರಂ ಮಸಾಲ, ಆಮೇಲೆ ಒಂದು ಎಗ್ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನಂತರ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ, ಕೊತ್ತಂಬರಿ ಸೊಪ್ಪಿದ್ದರೆ ಅದನ್ನು ಕಟ್ ಮಾಡಿ ಹಾಕಿ, ಇದೆಲ್ಲ ಆಪ್ಷನಲ್ಲು, ಕೊತ್ತಂಬರಿ ಸೊಪ್ಪು ಇದ್ದರೆ ಹಾಕೋಬೋದು. ನೆಕ್ಸ್ಟ್ ಸ್ವಲ್ಪ ಕರಿಬೇವನ್ನು ಕಟ್ ಮಾಡಿ ಇಟ್ಕೊಂಡು ನೋಡಿ, ಕರಿಬೇವು ಸಣ್ಣ ಸಣ್ಣ ಕಟ್ ಮಾಡಿಕೊಂಡು ಇದಕ್ಕೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೆಕ್ಸ್ಟ್ ಮಿಕ್ಸ್ ಮಾಡಿದ ನಂತರ ಇದು ನೋಡಿ ಚೆನ್ನಾಗಿ ಮಿಕ್ಸ್ ಆಗ್ತಾ ಇದೆ, ಎಲ್ಲ ಉಪ್ಪು ಖಾರ ಎಲ್ಲ ಚೆನ್ನಾಗಿ ಎಳ್ಕೊಳ್ತಾ ಇದೆ ಅದು. ನೆಕ್ಸ್ಟ್ ನಾವು ಕ್ಲೀನ್ ಮಾಡಿ ಇಟ್ಟಂತಹ ಪ್ರಾನ್ಸನ್ನು ಇದಕ್ಕೆ ಹಾಕಬೇಕು ನೋಡಿ. ನೆಕ್ಸ್ಟ್ ನೋಡಿ ಹಾಕ್ತಾ ಇದ್ದೇವೆ ಇಲ್ಲಿ. ಆನಂತರ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ನೋಡಿ. ಅದು ತುಂಬ ಸಾಫ್ಟ್ ಇರ್ತದೆ, ನೋಡಿಕೊಂಡು ಮಿಕ್ಸ್ ಮಾಡಬೇಕು. ಮಿಕ್ಸ್ ಆಗ್ತಾ ಇದೆ ನೋಡಿ. ನಾವೀಗ ಮೊದಲೇ ಮಿಕ್ಸ್ ಮಾಡಿ ಇಟ್ಟರೆ ಅದು ಚೆನ್ನಾಗಿ ಎಳ್ಕೊಳ್ತದೆ, ಇಲ್ಲಾದರೆ ಅದು ಅದಕ್ಕೆ ಸಪ್ಪೆ ಸಪ್ಪೆ ಇರ್ತದೆ, ಅದು ಎಳ್ಕೊಳ್ಳೋದಿಲ್ಲ ಅಲ್ಲ. ಅದಕ್ಕೆ ಫಸ್ಟೇ ನಾವು ಮ್ಯಾರಿನೇಟ್ ಮಾಡಿ ಒಂದು ಹತ್ತು ನಿಮಿಷ ಇಟ್ಕೋಬೇಕು ಸೈಡಲ್ಲಿ. ನೆಕ್ಸ್ಟ್ ನೋಡಿ ಒಂದು ಮಿಕ್ಸಿ ಜಾರಿಗೆ ಒಂದು ಮೂರರಿಂದ ನಾಲ್ಕು ಕಾಯಿಮೆಣಸು, ಆಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ನಂತರ ಇಷ್ಟನ್ನು, ನಂತರ ಇದಕ್ಕೆ ಒಂದು ನಾಲ್ಕೈದು ಬೆಳ್ಳುಳ್ಳಿ, ನಂತರ ಒಂದು ಶುಂಠಿ, ಶುಂಠಿ ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ, ನಂತರ ಕರಿಬೇವು, ಇಷ್ಟನ್ನು ಹಾಕ್ಕೊಂಡು ನಾವೀಗ ಮತ್ತು ಖಾರಿ ಮೆಣಸು ಗೊತ್ತಿದೆ ಅಲ್ಲ, ಕಪ್ಪು ಇದು ಸಣ್ಣ ಸಣ್ಣದು ನೋಡಿ ಇಲ್ಲಿ ಕರಿಮೆಣಸು ಇದು, ಇದನ್ನು ಹಾಕಿ ಅದಕ್ಕೆ. ಆಮೇಲೆ ಕಟ್ ಮಾಡಿ ಒಂದು ಒಂದು ಈರುಳ್ಳಿ ಸಾಕಾಗ್ತದೆ. ಕಟ್ ಮಾಡಿ ಅಂತ ಅಂದರೆ ತುಂಬ ಸಣ್ಣದಾಗಬೇಕು ಅಂತ ಏನಿಲ್ಲ, ಅದು ನೋಡಿ ಮಿಕ್ಸಿಯಲ್ಲಿ ಗ್ರೈಂಡ್ ಮಾಡಲಿಕ್ಕೆ ಅಲ್ವಾ. ಸೊ ಇಷ್ಟನ್ನು ಕಟ್ ಮಾಡಿಕೊಂಡು ಮಿಕ್ಸಿ ಮಿಕ್ಸಿಯಲ್ಲಿ ಚೆನ್ನಾಗಿ ಗ್ರೈಂಡ್ ಮಾಡ್ಕೋಬೇಕು.
ಇದು ನೋಡಿ ಸ್ವಲ್ಪ ಗ್ರೈಂಡ್ ಆದಾಗ ಇಷ್ಟ ಆಗಿದೆ. ಇದಕ್ಕೆ ಸ್ವಲ್ಪ ನೀರು ಹಾಕುವ, ಇನ್ನು ನೀರು ಸ್ವಲ್ಪ ಹಾಕಿ, ಜಾಸ್ತಿ ಏನು ಹಾಕಬೇಕು ಅಂತಿಲ್ಲ, ಅದು ತಿಕ್ಕೇ ಇದ್ದರೆ ಒಳ್ಳೆಯದು. ಸ್ವಲ್ಪ ನೀರು ಹಾಕ್ಕೊಂಡು ನೋಡಿ ಗ್ರೈಂಡ್ ಮಾಡಿದ ನಂತರ ಚೆನ್ನಾಗಿ ಇದು ಪೇಸ್ಟ್ ಆಗಿದೆ ನೋಡಿ. ನಂತರ ಸೈಡಲ್ಲಿ ಒಂದು ಎರಡರಿಂದ ಮೂರು ಈರುಳ್ಳಿ ಕಟ್ ಮಾಡಿಟ್ಟಿದ್ದೇನೆ. ನಂತರ ಟೊಮೆಟೊ, ನಿಂಬೆ ರಸ, ಕಾಯಿ ಮೆಣಸು, ಆಮೇಲೆ ಬೆಳ್ಳುಳ್ಳಿ, ಆಮೇಲೆ ಚಕ್ಕೆ ಲವಂಗ, ಆಮೇಲೆ ಸ್ವಲ್ಪ ಸೋಂಪು ಹಾಕ್ಕೊಂಡು ತಗೊಂಡಿದ್ದೇನೆ. ಈಗ ನೋಡಿ ಇಲ್ಲಿ ಒಂದು ಪ್ಯಾನ್ಗೆ ನಾವು ತುಪ್ಪ ಹಾಕ್ಕೊಂಡಿದ್ದೇವೆ. ತುಪ್ಪಕ್ಕೆ ನಾವು ಚಕ್ಕೆ ಲವಂಗ ಆಮೇಲೆ ಎಲೆ ಅದನ್ನು ಇಟ್ಟಿದ್ದೇವೆ, ಇದಕ್ಕೆ ಹಾಕಿದ್ದೇವೆ. ನಂತರ ಸ್ವಲ್ಪ ಸೋಂಪು, ನಂತರ ಕಟ್ ಮಾಡಿಟ್ಟಂತಹ ಬೆಳ್ಳುಳ್ಳಿ, ಕಾಯಿ ಮೆಣಸು, ಆಮೇಲೆ ಈರುಳ್ಳಿಯನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇದು ನಮಗೆ ಕಲರ್ ಚೇಂಜ್ ಆಗುವ ತನಕ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಒಂದು ಗೋಲ್ಡನ್ ಬ್ರೌನ್ ಬರುವ ತನಕ ಚೆನ್ನಾಗಿ ಫ್ರೈ ಆಗ್ತಾ ಇದೆ ನೋಡಿ ತುಪ್ಪದಲ್ಲಿ. ತುಪ್ಪದಲ್ಲಿ ಇದೆಲ್ಲ ಫ್ರೈ ಆಗುವಾಗ ಚೆನ್ನಾಗಿ ಪರಿಮಳ ಬರ್ತಾ ಇರ್ತದೆ. ಫ್ರೈ ಆಗ್ತಾ ಇದೆ ನೋಡಿ. ನಂತರ ನಾವು ಕಟ್ ಮಾಡಿಟ್ಟಂತಹ ಟೊಮೆಟೊವನ್ನು ಹಾಕಿ ಅದನ್ನು ಕೂಡ ಹಾಗೆ ತುಪ್ಪದಲ್ಲಿ ಚೆನ್ನಾಗಿ ಫ್ರೈ ಮಾಡಿಕೊಂಡು ನಂತರ ನಾವು ಗ್ರೈಂಡ್ ಮಾಡಿಕೊಂಡಿರುವಂತಹ ಪೇಸ್ಟನ್ನು ಹಾಕ್ಕೋಬೇಕು. ನಂತರ ಅದೊಂದು ಸ್ವಲ್ಪ ನಮಗೆ ಮಿಕ್ಸಿ ಜಾರಿದ್ದು ಗ್ರ ಪೇಸ್ಟನ್ನು ಹಾಕಿ ಅದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ಅದನ್ನು ಕೂಡ ಹಾಕ್ಕೋಬೋದು. ನಂತರ ಅದನ್ನು ಕೂಡ ಹಾಗೆ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇಲ್ಲಾಂದರೆ ಅದು ಕೊತ್ತಂಬರಿ ಸೊಪ್ಪು ಆಮೇಲೆ ಶುಂಠಿ ಇದೆಲ್ಲ ಹಸಿ ವಾಸನೆ ಬರ್ತಾ ಇರ್ತದೆ. ಸೊ ನಾವು ಅದಕ್ಕೆ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನಂತರ ನಾವು ಒಂದು ಪ್ಯಾನಿಗೆ ಸ್ವಲ್ಪ ತುಪ್ಪ ಹಾಕಿ ಅದಕ್ಕೆ ನಾವು ಮ್ಯಾರಿನೇಟ್ ಮಾಡಿಟ್ಟಂತಹ ಪ್ರಾನ್ಸ್ ಏನಿದೆ ನೋಡಿ, ಸಿಗಡಿ, ನಾವು ತುಳುವಲ್ಲಿ ಇದಕ್ಕೆ ಎಟ್ಟಿ ಅಂತ ಹೇಳ್ತೇವೆ. ಇದನ್ನು ನಾವು ತುಪ್ಪದಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊಂಡು ಸೈಡಲ್ಲಿ ಇಟ್ಕೋಬೇಕು. ಅದು ರೋಸ್ಟ್ ಆಗೋ ತನಕ ಮಾಡ್ತಾ ಇರಬೇಕು. ನಂತರ ನೋಡಿ ಕೆಲವೊಬ್ಬರು ಆಗಲೇ ನಾನು ಅದಕ್ಕೆ ಮೆಣಸಿನ ಹುಡಿ ಹಾಕಿದ್ದೆ ಅಲ್ವಾ, ಅದಕ್ಕೆ ಅದು ಈ ಥರ ಕಲರ್ ಬಂದಿದೆ. ಕೆಲವೊಬ್ಬರು ಫಸ್ಟ್ ಮ್ಯಾರಿನೇಟ್ ಮಾಡಲಿಕ್ಕೆ ಇಡುವಾಗಲೇ ಗ್ರೀನ್ ಬರಬೇಕು ಅಂತಿದ್ದರೆ ಗ್ರೀನ್ ಕಲರ್ ಕೂಡ ಮಾಡ್ಕೋತಾರೆ. ಅಂದರೆ ಫಸ್ಟಿಗೆ ಕಾಯಿ ಮೆಣಸು, ಕೊತ್ತಂಬರಿ ಅದನ್ನು ಗ್ರೈಂಡ್ ಮಾಡಿ ಅದರಲ್ಲಿ ಕೂಡ ಮ್ಯಾರಿನೇಟ್ ಮಾಡಿ ಇಟ್ಕೋತಾರೆ ಎಗ್ ಹಾಕಿ. ನಾನು ಮಾತ್ರ ಹಾಗೆ ಮಾಡ್ಕೊಂಡಿದ್ದೇನೆ. ಮತ್ತು ಇದಕ್ಕೆ ಗ್ರೈಂಡ್ ಮಾಡಿ ಹಾಕ್ಕೊಂಡಿರುವಂಥದ್ದು. ನೆಕ್ಸ್ಟ್ ನೋಡಿ ಪ್ರಾನ್ಸ್ ಇದರಲ್ಲಿ ಚೆನ್ನಾಗಿ ಫ್ರೈ ಆಗ್ತಾ ಇದೆ ನೋಡಿ.
ನಮಗೆ ಸ್ವಲ್ಪ ನೀರು ಬೇಕಾದರೆ ಹಾಕ್ಕೋಬೋದು. ಮತ್ತು ಇದು ನೋಡಿ ನಿಂಬೆ ರಸ. ಲಿಂಬೆ ರಸ ಎಲ್ಲ ಹಾಕುವಾಗ ಅದರಲ್ಲಿ ಆಲ್ರೆಡಿ ನೀರು ಬಂದಿರ್ತದೆ, ಸೊ ನೀರಿನ ಅವಶ್ಯಕತೆ ಇರುವುದಿಲ್ಲ. ಒಂದು ವೇಳೆ ಬೇಕು ಅಂತಿದ್ದವರು ಹಾಕ್ಕೋಬೋದು. ನೋಡಿ, ಅದು ನೀರು ಬಿಡ್ತಾ ಇದೆ. ನೆಕ್ಸ್ಟ್ ನೋಡಿ, ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಆಗ ನಾವು ಹಾಕಿರುವಂತಹ ಮಸಾಲೆ ಚೆನ್ನಾಗಿ ಅದಕ್ಕೆ ಎಳ್ಕೊಳ್ತದೆ. ಅದು ಕುದಿ ಬರಲಿಕ್ಕೆ ಬಿಡಬೇಕು ಸೈಡಲ್ಲಿ. ಚೆನ್ನಾಗಿ ಕುದಿ ಬರ್ತಾ ಇದೆ ನೋಡಿ. ಅದು ಕುದಿ ಬಂದು ಬಂದು ಅಲ್ಲೇ ನಮಗೆ ಡ್ರೈ ಆಗ್ತದೆ, ಅದರಲ್ಲೇ ಡ್ರೈ ಆಗ್ತದೆ ನೋಡಿ. ಈಗ ನೋಡಿ, ಸ್ವಲ್ಪ ಡ್ರೈ ಆಗ್ತಾ ಬಂತು, ಅದು ಒಂಥರ ಸುಕ್ಕದ ಥರ ಆಗ್ತಾ ಬಂತು. ಅನಂತರ ನಾವು ಕಟ್ ಮಾಡಿಟ್ಟಂತಹ ಕೊತ್ತಂಬರಿ ಸೊಪ್ಪನ್ನು ಹಾಕಿದರೆ ನಮ್ಮದು ಇವತ್ತಿನ ಪ್ರಾನ್ಸ್ ಗೀ ರೋಸ್ಟ್ ರೆಡಿ ಆಗ್ತಿದೆ. ನಾವು ಮಾಡಿದ ರೀತಿ ಯಾರಿಗೆಲ್ಲ ಇಷ್ಟ ಆಗಿದ್ದರೆ ನೀವು ಕೂಡ ಟ್ರೈ ಮಾಡಿ. ಇವತ್ತಿನ ನಮ್ಮ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. Thank you, bye.